ಆನೇಕಲ್ ತಾಲೂಕಿನ ಹೀಲಲಿಗೆ ಗ್ರಾಮದಿಂದ ಹುಸ್ಕೂರು ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಇಂದಿರಾಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯದ ಬೆಂಗಳೂರು ಪ್ರಾದೇಶಿಕ ಕೇಂದ್ರ ಕಚೇರಿ. ಇನ್ನು ಇದೇ ಸಂದರ್ಭದಲ್ಲಿ ವಿವಿಧ ಕೋರ್ಸ್ಗಳ ಮಾಹಿತಿಯನ್ನು ಒಳಗೊಂಡ ಪೋಸ್ಟರ್ ಅನ್ನು ಬಿಡುಗಡೆ ಮಾಡಲಾಯಿತು. ಹಾಗೆಯೇ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಗೊಂಡ ವಿದ್ಯಾರ್ಥಿನಿಗೆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಉಪನಿರ್ದೇಶಕರಾದ ಪಲ್ಲವಿ ಹೊನ್ನಾಪುರರವರು ಚಿನ್ನದ ಪದಕ ಹಾಗೂ ಪ್ರಮಾಣ ಪತ್ರವನ್ನು ವಿತರಣೆ ಮಾಡಿದರು. ಇನ್ನು ಈ ವೇಳೆ ಬೆಂಗಳೂರು ಪ್ರಾದೇಶಿಕ ಕೇಂದ್ರದ ಹೆಚ್ಚುವರಿ ಪ್ರಾದೇಶಿಕ ನಿರ್ದೇಶಕಿ ಡಾಕ್ಟರ್ ಎಸ್ ರಾಧಾರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಇಂದಿರಾಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯವು 2024-25ನೇ ಸಾಲಿನ ಶೈಕ್ಷಣಿಕ ಸಾಲಿನಲ್ಲಿ ವಿವಿಧ ನೂತನ ಕೋರ್ಸ್ಗಳನ್ನು ಅಳವಡಿಸಿಕೊಂಡು ಪ್ರವೇಶಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದೆ ಎಂದರು. ವಿವಿಧ ಸ್ನಾತಕೋತ್ತರ ಪದವಿ, ಪಿಜಿ ಡಿಪ್ಲೊಮೊ ಮತ್ತು ಪ್ರಮಾಣಪತ್ರ ಮಟ್ಟದ ಕೋರ್ಸ್ಗಳ 2024-25ನೇ ಸಾಲಿನ ಪ್ರವೇಶಾತಿಯೂ ಸಹ ಪ್ರಾರಂಭವಾಗುತ್ತಿದ್ದು, ವಿದ್ಯಾರ್ಥಿಗಳು ಸಕಾಲದಲ್ಲಿ ಅರ್ಜಿ ಸಲ್ಲಿಸಿ ಪ್ರವೇಶಾತಿಗಳನ್ನು ಪಡೆಯಬಹುದು ಎಂದು ತಿಳಿಸಿದರು. ಈ ಶೈಕ್ಷಣಿಕ ಸಾಲಿನಲ್ಲಿ ಇಗ್ನೋ ಹೊಸ ಕಾರ್ಯಕ್ರಮಗಳಾದ ಕನ್ಸ್ಟ್ರಕ್ಷನ್ ಮ್ಯಾನೇಜ್ಮೆಂಟ್ ಹಾಗೂ ಲಾಜಿಸ್ಟಿಕ್ಸ್ ಮತ್ತು ಅಗ್ರಿ ಬಿಸಿನೆಸ್, ಕಾರ್ಪೊರೇಟ್ ಆಡಳಿತ, ಹೆಲ್ತ್ ಕೇರ್ ಮತ್ತು ಆಸ್ಪತ್ರೆ ನಿರ್ವಹಣೆ ಕ್ಷೇತ್ರಗಳಲ್ಲಿ ಮಾಸ್ಟರ್ ಆಫ್ ಬಿಸಿನೆಸ್ ಅಡ್ಮಿನಿಸ್ಟ್ರೇಷನ್ ಕೋರ್ಸ್ಗಳು ಪ್ರಾರಂಭಿಸಲಾಗಿದ್ದು, ಪ್ರವೇಶಕ್ಕಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು ಎಂದು ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಉಪನಿರ್ದೇಶಕರಾದ ಪಲ್ಲವಿ ಹೊನ್ನಾಪುರರವರು ಸೇರಿದಂತೆ ಇತರೆ ಇಗ್ನೋ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನನ್ನ ಹೆಸರು doctor Radha, Senior Regional Director, Indira Gandhi National Open University, Regional Centre, Bangalore. Sir, ಇದು IGNOU, Indira Gandhi National Open University, central university working under Ministry of Education, Government of India. And ಪ್ರತಿ ಸ್ಟೇಟಲ್ಲಿ ನಮ್ಮದು ರೀಜನಲ್ ಸೆಂಟರ್ಸ್ ಇದ್ದಾವೆ. ಹಾಗಾಗಿ ಕರ್ನಾಟಕದಲ್ಲಿ ಎರಡು ರೀಜನಲ್ ಸೆಂಟರ್ ಇದ್ದಾವೆ. ಒಂದು ರೀಜನಲ್ ಸೆಂಟರ್ ಬ್ಯಾಂಗ್ಳೂರು, ಇನ್ನೊಂದು ರೀಜನಲ್ ಸೆಂಟರ್ ಬಿಜಾಪುರ. ಸೊ ಈಗ ರೀಜನಲ್ ಸೆಂಟರ್ ಬ್ಯಾಂಗ್ಳೂರ್ದು ಇದು ಪರ್ಮನೆಂಟ್ ಬಿಲ್ಡಿಂಗು. ಗೌರ್ಮೆಂಟ್ ಆಫ್ ಕರ್ನಾಟಕ ಅವರೇ ಈ ಲ್ಯಾಂಡ್ ಸ್ಯಾಂಕ್ಷನ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ನಾವು ಬಿಲ್ಡಿಂಗ್ ಕಟ್ಟಿದ್ದೀವಿ. ರೀಸೆಂಟಾಗಿ ಶಿಫ್ಟ್ ಆಗಿದ್ದೀವಿ. ಸೊ ಈ ಸಮಾಚಾರ ಎಲ್ಲರಿಗೂ ಗೊತ್ತಾಗಬೇಕಾದ್ರೆ ನಿಮ್ಮನ್ನ ಇವತ್ತು ಇನ್ವೈಟ್ ಮಾಡಿದ್ದೀವಿ. ಆಮೇಲೆ ನಮ್ಮದು ಜುಲೈ ಸೆಷನ್ ಅಡ್ಮಿಷನ್ಸು ಓಪನ್ ಆಗಿದೆ. So IGNOU is a higher education university. ಹಾಗಾಗಿ ಎಲ್ಲ master degree, bachelor degree, certificate, PG diploma, diploma ಎಲ್ಲ ಪ್ರೋಗ್ರಾಮ್ಸ್ಗಳು ಈಗ ಅಡ್ಮಿಷನ್ ಓಪನ್ ಆಗಿದೆ. ಇದರಲ್ಲಿ ಸ್ಪೆಷಲಾಗಿ ನಾವು ಈ ಸೈಕಲಲ್ಲಿ ಇಗ್ನೂದಲ್ಲಿ ನ್ಯೂ ಪ್ರೋಗ್ರಾಮ್ಸು ತುಂಬ ಲಾಂಚ್ ಮಾಡಿದ್ದಾರೆ. ಅದರಲ್ಲಿ MBA in construction management. MBA ಮೊದಲಿನಿಂದ ಇದೆ. MBAದಲ್ಲಿ ಫೈನಾನ್ಸು, ಮಾರ್ಕೆಟಿಂಗ್, HRM ಇದೆಲ್ಲ ಮೊದಲೇ ಇತ್ತು. ಈಗ MBA in construction management, MBA in logistics and supply chain management, MBA in agri business, MBA in health care and hospital management, and M.Ed special education, B.Ed special education, PG diploma in disaster risk reduction and management, diploma in agriculture cost management, diploma in horticulture and certificate in early childhood special education, enabling inclusion, hearing impairment and inclusion, visual impairment and intellectual disability etcetera ಎಲ್ಲ ಲಾಂಚ್ ಆಗಿದೆ ಈ ಜುಲೈ ಸೈಕಲಲ್ಲಿ. ಆಮೇಲೆ ಇಗ್ನೋದಲ್ಲಿ ಪ್ರೋಗ್ರಾಮ್ಸು ODL ಅಂದರೆ ದೂರ ಶಿಕ್ಷಣ, ಓಪನ್ ಡಿಸ್ಟೆನ್ಸ್ ಲರ್ನಿಂಗಲ್ಲಿ ಇದೆ. ಆನ್ಲೈನ್ ಪ್ರೋಗ್ರಾಮ್ಸೂ ಎರಡು ಇದ್ದಾವೆ. ಇಗ್ನೂನು ಒಂದು ನೋಡಲ್ ಇನ್ಸ್ಟಿಟ್ಯೂಷನ್ ಸ್ವಯಂ ಪ್ರಭಾದಲ್ಲಿ. ಹಾಗಾಗಿ ಸ್ವಯಂನಲ್ಲಿನೂ ತುಂಬ ಪ್ರೋಗ್ರಾಮ್ಸು ಇಗ್ನೂದಲ್ಲಿನೂ ಇದ್ದಾವೆ. ಅದು ಕಂಪ್ಲೀಟ್ ಎಲ್ಲ ಸಿಟಿಜನ್ಗೂ ಉಚಿತವಾಗಿ ಲಭ್ಯವಾಗುತ್ತದೆ. ಆಮೇಲೆ ಇಗ್ನೂ ಸೆಂಟ್ರಲ್ ಗೌರ್ಮೆಂಟ್ ಯೂನಿವರ್ಸಿಟಿ ಆಗಿರೋದ್ರಿಂದ ಇಲ್ಲಿ ರಿಸರ್ವೇಷನ್ ಇದೆ SC, ST, OBC, PH ಅವ್ರಿಗೆಲ್ಲ. ಆಮೇಲೆ ಸ್ಕಾಲರ್ಶಿಪ್ಸು ಇದ್ದಾವೆ. ಪರ್ಟಿಕ್ಯುಲರ್ಲಿ ಮೂರು programs under sub plan, schedule caste sub plan, tribal sub plan ಕೆಳಗೆ ಈಗ BE, BCom, BSc programs complete fee exemption ಇದೆ SC, ST ಕ್ಯಾಟಗರೀಸ್ಗೆ. ಇಗ್ನೂದಲ್ಲಿ ಮೆರಿಟ್ ಸ್ಕಾಲರ್ಶಿಪ್ಸು ಸ್ಟೂಡೆಂಟ್ಸ್ ಅಪ್ಲೈ ಮಾಡ್ಕೋಬೋದು. ಎಜುಕೇಷನ್ ಲೋನ್ ಫೆಸಿಲಿಟಿನೇ ಅವೈಲಬಿಲಿಟಿ ಇದೆ. ಈಗ ಹೊಸದಾಗಿ NEP 2020 ಕೆಳಗೆ 4 ಇಯರ್ ಅಂಡರ್ ಗ್ರ್ಯಾಜುಯೇಟ್ ಪ್ರೋಗ್ರಾಮ್ಸನ್ನ ಇಂಟ್ರೊಡ್ಯೂಸ್ ಮಾಡಬೇಕಂತ ಆಗಿದೆ. ಸೊ ಇಗ್ನೂದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ 4 year programs under graduate. So 3 ವರ್ಷ ಪ್ರೋಗ್ರಾಮ್ಸು ಆಫರಲ್ಲಿದೆ, 4 ವರ್ಷ ಪ್ರೋಗ್ರಾಮ್ಸು ಆಫರಲ್ಲಿವೆ. ಈಗ ಇಗ್ನೂದಲ್ಲಿ ನಮ್ಮದು ದೂರ ಶಿಕ್ಷಣ, ಆನ್ಲೈನ್ ಎಜುಕೇಷನು ನಮ್ಮ ಸ್ಟಡಿ ಸೆಂಟರ್ಸ್ ಇದ್ದಾವೆ, ಅದ್ರ ಮುಖಾಂತರ ನಡೀತಿದೆ. ಇವತ್ತು ಇಲ್ಲೆಲ್ಲ ನಮ್ಮ ಸ್ಟಡಿ ಸೆಂಟರ್ ಕೋಆರ್ಡಿನೇಟರ್ಸು, ಸ್ಟಾಫು ಇದ್ದಾರೆ. We have invited them also. ಇದು ಕೌನ್ಸಿಲಿಂಗು ಆನ್ಲೈನ್ ಮೋಡು ನಡೀತದೆ, ಆಫ್ಲೈನ್ ಮೋಡು, ಬ್ಲೆಂಡೆಡ್ ಮೋಡ್ ಅಂತೀವಿ. ಸೊ ಥಿಯರಿ ಪ್ರೋಗ್ರಾಮ್ಸ್ ಎಲ್ಲ ಆನ್ಲೈನ್ ಮೋಡಲ್ಲಿ ನಡೀತದೆ. ಈಗ face to face psychology programs, computer science programs ಇಂಥವೆಲ್ಲ ನಮ್ಮ ಅವರು ಸ್ಟೂಡೆಂಟ್ಸು ಕಾಲೇಜಿಗೆ ಹೋಗಿ ಮಾಡಬೇಕಾಗತ್ತೆ. ಇಗ್ನೂದಲ್ಲಿ ಒಂದು ಸ್ಪೆಷಾಲಿಟಿ ಏನಂದರೆ ಎಕ್ಸಾಮಿನೇಷನ್ಸು ಫ್ಲೆಕ್ಸಿಬಲ್ ಮೋಡ್. ಅಂದರೆ ಸ್ಟೂಡೆಂಟ್ಸು ಈಗ ಬೆಂಗಳೂರಲ್ಲಿ ಅಡ್ಮಿಷನ್ ತೊಗೊಂಡಿದ್ದಾರೆ, ಅವರು ಆಲ್ ಓವರ್ ಇಂಡಿಯಾ ಎಲ್ಲಾದರೂ ಎಕ್ಸಾಮ್ ಬರೀಬೋದು. ಅಪ್ಲೈ ಮಾಡುವಾಗ they have to choose the examination centers. ಈಗ ಇಗ್ನೂದಲ್ಲಿ ಒಂದು ಇಗ್ನೂ MSG centres ಆಗಿದೆ. ಇದು ಒಂದು MOU, Ministry of Skill Development Entrepreneurship ಅವ್ರಿಂದ ಈಗ NSTI, ITI, JSS, PMKK ಇಲ್ಲಿರೋ ಟ್ರೈನೀಸ್ ಎಲ್ಲ ನಮ್ಮ ಇಗ್ನೂದಲ್ಲಿನೂ ಹೈಯರ್ ಎಜುಕೇಷನ್ ಜಾಯಿನ್ ಆಗ್ತಾ ಇದ್ದಾರೆ. ಆ ಸೆಂಟರ್ಸು ಲಾಂಚ್ ಮಾಡಿದ್ದೀವಿ. ಈಗ ಇಗ್ನೂ ಡಿಸ್ಟೆನ್ಸ್ ಎಜುಕೇಷನು ಓಪನ್ ಲರ್ನಿಂಗ್ ಆದ್ರೂ ನಾವು ಪ್ಲೇಸ್ಮೆಂಟ್ ಡ್ರೈವ್ಸ್ ಕಂಡಕ್ಟ್ ಮಾಡ್ತೀವಿ. ಇಗ್ನೂ ನ್ಯೂ ಡೆಲ್ಲಿದಲ್ಲಿನೂ ಸೆಲ್ ಇದೆ, ಪ್ರತಿ ರೀಜನ್ ಸೆಂಟ್ರಲ್ಲಿ ಪ್ಲೇಸ್ಮೆಂಟ್ ಸೆಲ್ ಇದೆ. ನಾವಿಲ್ಲಿ ಅರೇಂಜ್ ಮಾಡ್ತಾ ಇರ್ತೀವಿ, ಸ್ಟೂಡೆಂಟ್ಸು ಜಾಯ್ನ್ ಆಗ್ತಾ ಇರ್ತಾರೆ. ಬಟ್ ನಮ್ಮದ್ರಲ್ಲಿ 60% ಸ್ಟೂಡೆಂಟ್ಸು ಎಲ್ಲ ವರ್ಕಿಂಗ್ ಪೀಪಲೇ ಇರೋದ್ರಿಂದ ಸ್ವಲ್ಪ ಕಡಿಮೆ ಇರುತ್ತೆ ರೆಗ್ಯುಲರ್ ಸಿಸ್ಟಮ್ ಕಂಪೇರ್ ಮಾಡಿಬಿಟ್ಟು. ಸೊ ಒಂದು ವರ್ಷದಲ್ಲಿ ಇಗ್ನೂದಲ್ಲಿ 13 ಲ್ಯಾಕ್ ಸ್ಟೂಡೆಂಟ್ಸ್ ಅಡ್ಮಿಷನ್ ಆಗ್ತಾ ಇದ್ದಾರೆ. RC ಬೆಂಗಳೂರಲ್ಲಿ ನಮಗೆ around 20,000 students in year admission ನಡೀತಾ ಇದೆ. ಈಗ ರೀಜನಲ್ ಸೆಂಟರ್ 17 ಡಿಸ್ಟ್ರಿಕ್ಸ್ಗೆ ನಾವು we are taking the establish study centers, higher education opportunities. Bengaluru urban, Bengaluru rural, Ramanagara, Chamarajanagar, Kolar, Chikkaballapur, Tumakuru, Hassan, Mandya, Mysuru, Kodagu, Mangaluru, Chikkamagaluru, Chitradurga, Udupi, Shivamogga and Davanagere. ಈ ಡಿಸ್ಟ್ರಿಕ್ಟಲ್ಲಿ ಸ್ಟೂಡೆಂಟ್ಸ್ ಎಲ್ಲ ರೀಸೆಂಟ್ ಬ್ಯಾಂಗ್ಳೂರ್ ಕೆಳಗೆ ಅಪ್ಲೈ ಮಾಡ್ಕೋಬೋದು. ಇದರಲ್ಲಿ 307 ಪ್ರೋಗ್ರಾಮ್ಸ್ ಇದೆ. ಇದು ಲಿಸ್ಟು ಅಲ್ಲಿ ಫೈಲಲ್ಲಿ ಇಟ್ಟಿದ್ವಿ. ಸೊ ಎಲ್ಲ PhDನೂ ಇದೆ. PhD doctorate ಅವರು ಡಿಲ್ಲಿದಲ್ಲೇ ಹೋಗಿ ಮಾಡಬೇಕಾಗತ್ತೆ. ಬಟ್ ಇಲ್ಲಿಂದ ಮಾಡಿಕೊಂಡ್ರೆ ಅಪ್ಲೈ ಮಾಡೋರು ಇಯರ್ಲಿ ಒನ್ಸು ಡಾಕ್ಟ್ರೇಟ್ ಪ್ರೋಗ್ರಾಮ್ ಇಂಟರ್ವ್ಯೂಗೆ ಅಲ್ಲೇ ಹೋಗಬೇಕಾಗತ್ತೆ, ಮೀಟಿಂಗ್ಸ್ಗೆ. ಈಗ ಮಾಸ್ಟರ್ ಡಿಗ್ರೀಸ್ನಿಂದ ಎಲ್ಲ ರೀಜನಲ್ ಸೆಂಟರ್ನಲ್ಲಿ ನಡೀತಾ ಇರುತ್ತೆ. So M.Com, MBA, MSc, MA, MAದಲ್ಲಿ ಮತ್ತು ಎಲ್ಲ ಬರುತ್ತೆ. ಸೋಷಿಯಲ್ ಎಜುಕೇಷನು, Political ಸೈನ್ಸು, ಆಮೇಲೆ ಫಾರಿನ್ ಲ್ಯಾಂಗ್ವೇಜ್ ತುಂಬ ಇದ್ದಾವೆ. ಸ್ಪ್ಯಾನಿಷು, ಜರ್ಮನು, ಜಪಾನೀಸು ಇವೆಲ್ಲನೂ ಪ್ರೋಗ್ರಾಮ್ಸ್ ಇದ್ದಾವೆ. And under graduate programs 3 years ಇರುತ್ತೆ, 4 ಇಯರ್ಸ್ ಇರುತ್ತೆ. ಈಗ 4 ಇಯರ್ ಅಂಡರ್ ಗ್ರಾಜುಯೇಟ್ ಪ್ರೋಗ್ರಾಮ್ ಅಂದರೆ 1 ಇಯರ್ ಆದ ತಕ್ಷಣ ಅವ್ರಿಗೊಂದು ಸರ್ಟಿಫಿಕೇಟ್ ಬರುತ್ತೆ, 2 ಇಯರ್ ಆದ ತಕ್ಷಣ ಒಂದು ಡಿಪ್ಲೊಮಾ ಬರುತ್ತೆ, 3 ಇಯರ್ ಆದ ತಕ್ಷಣ ಒಂದು bachelor degree, general bachelor degree ಬರುತ್ತೆ. 4 ಇಯರ್ ಆದಮೇಲೆ ಅವರಿಗೆ ಬ್ಯಾಚುಲರ್ ಡಿಗ್ರಿ ವಿತ್ ಆನರ್ಸ್ ಬರುತ್ತೆ. ಅದೇ ಡಿಫ್ರೆನ್ಸ್. ಆಮೇಲೆ PG ಡಿಪ್ಲೊಮೋಸು ತುಂಬ ಇದ್ದಾವೆ, ಡಿಪ್ಲೊಮೊ ಪ್ರೋಗ್ರಾಮ್ಸ್ ಇದ್ದಾವೆ, ಸರ್ಟಿಫಿಕೇಟ್ ಪ್ರೋಗ್ರಾಮ್ಸ್ ಇದ್ದಾವೆ. ಇವೆಲ್ಲ ಆ್ಯಡ್ ಆನ್ ಪ್ರೋಗ್ರಾಮ್ ಥರ. ಈಗ working people also they can do this. ನಮ್ಮದ್ರಲ್ಲಿ ತುಂಬ ಈಗ ಡಿಫೆನ್ಸು, ಆರ್ಮಿ ಅವರೆಲ್ಲ ಇಗ್ನೂದಲ್ಲೇ ಇರೋದ್ರಿಂದ ಅವ್ರಿಗೆ ಇದು ಪ್ರಮೋಷನ್, ಇಂಕ್ರಿಮೆಂಟ್ಗೂ ಯೂಸ್ ಆಗತ್ತೆ. When they get transfer of other ಸ್ಟೇಟ್ಸ್ಗೂ transfer of study also comfortable ಆಗಿ ಆಗತ್ತೆ. ರೆಗ್ಯುಲರ್ ಸ್ಟೂಡೆಂಟ್ಸು ಈಗ UGCದಲ್ಲಿ ಮೊದಲಿನಿಂದ ಇತ್ತು, ಒಂದು ಡಿಗ್ರಿ ಪ್ರೋಗ್ರಾಮ್ ಮಾಡುವಾಗ ಅವ್ರು ಇನ್ನೊಂದು ಸರ್ಟಿಫಿಕೇಟು, ಒಂದು ಡಿಪ್ಲೊಮಾ ಮಾಡ್ಬೋದಂತ ಇತ್ತು. ಈಗ ಲಾಸ್ಟ್ ಇಯರ್ UGC ಅವರು ಒಂದು ಸರ್ಕ್ಯುಲರ್ ಮಾಡಿದ್ದಾರೆ, ಒಂದು ರೆಗ್ಯುಲರ್ ಡಿಗ್ರಿ ಜೊತೆಲೆ ಒಂದು ದೂರ ಶಿಕ್ಷಣದಲ್ಲಿನೂ ಡಿಗ್ರಿ ಮಾಡ್ಕೋಬೋದು ಅಂತ, 2 ಡಿಗ್ರೀಸ್ ಮಾಡ್ಬೋದಂತ ಆಗಿದೆ. ಹಾಗಾಗಿ ಇಗ್ನೂ ಪ್ರೋಗ್ರಾಮ್ಸ್ ಎಲ್ಲ add on skill development programs ಅಂತಲೇ public can consider and join. ಒಂದು ಲರ್ನರ್ ಸಪೋರ್ಟ್ ಸೆಂಟರ್ಸು ಬೆಂಗಳೂರಲ್ಲಿ ಇದ್ದಾವೆ, ಮೈಸೂರು, ದಾವಣಗೆರೆ, ಶಿವಮೊಗ್ಗ, ತುಮಕೂರು, ಮಂಗಳೂರು ಎಲ್ಲ ಕಡೆ ಇದ್ದಾವೆ. ಈಗ ಬೆಂಗಳೂರಲ್ಲಿ Bangalore Institute of Technology, BES college, National Dairy Research University, Nrupatunga University, Mountfort college, Mount Carmel college, ಆಮೇಲೆ ರಾಮಯ್ಯ ಮೆಡಿಕಲ್ ಕಾಲೇಜು ಮತ್ತು ಮೆಡಿಕಲ್ ಪ್ರೋಗ್ರಾಮ್ಸು ಇದ್ದಾವೆ, ಮೆಡಿಕಲ್ PG ಡಿಪ್ಲೊಮೋಸು.
ಮೆಡಿಕಲಲ್ಲಿ MBAನೂ ಲಾಂಚ್ ಆಗಿದೆ, hospital care and health care and hospital management. So Ramaiah medical ಕಾಲೇಜಸಲ್ಲಿವೆ ಆ ಪ್ರೋಗ್ರಾಮ್ಸು. ಎರಡು ನರ್ಸಿಂಗ್ ಕಾಲೇಜಸ್ ಇದ್ದಾವೆ, ನಾರಾಯಣಪುರದ ಎಲ್ಲ government nursing college, NMKRV College for Women, HH College for Women, Sambhram Academy for Management Studies, Sarvajna College of Education, Spandana Nursing Home, Sri Sri University of Agriculture Sciences, Al Ameen College, ಆಮೇಲೆ Vidyavardhaka First Grade College in Mysuru, Saint Aloysius College in Mangaluru, Sera Je Monastic Institute, Bylakuppe, Tibetans, we have also established one center for them, special study center. And in the Bapuji Institute of Engineering in Davangere, Shankar Women First Grade College in Udupi, DVS College in Shivamogga, Siddhartha Institute of Technology in Tumakuru, ಇವೆಲ್ಲ ನಮ್ಮ ಸ್ಟಡಿ ಸೆಂಟರ್ಸು. ಆಮೇಲೆ ಸೆಂಟ್ರಲ್ ಪ್ರಿಸನ್ಸಲ್ಲಿನೂ ಇಗ್ನೂ ಸ್ಟಡಿ ಸೆಂಟರ್ ಇದೆ, ಅದು ಸ್ಪೆಷಲ್ ಸ್ಟಡಿ ಸೆಂಟರ್. ಸೊ ಪ್ರಿಸನರ್ಸ್ಗೆ ಕಂಪ್ಲೀಟ್ ಫ್ರೀ ಎಜುಕೇಷನ್, ಉಚಿತವಾಗಿ ನಾವು ಎಜುಕೇಷನ್ ಕೊಡ್ತೀವಿ. ನಮ್ಮ ಬೆಂಗಳೂರಲ್ಲಿ ಸೆಂಟ್ರಲ್ ಪ್ರಿಸನಲ್ಲಿನೂ ಇದೆ. ಅಲ್ಲಿ ಎಲ್ಲ ನಮಗೆ certificate programme, even master degree social work, NGO ಮ್ಯಾನೇಜ್ಮೆಂಟಲ್ಲೆಲ್ಲ prisoners are showing more interest, they qualified also.
ಇಂದಿರಾಗಾoಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾನಿಲಯದವರು ಇವತ್ತು ನಿಮಗೆ ಪತ್ರಿಕಾಗೋಷ್ಠಿ ಕರೆದಿರೋ ಮೂಲ ಉದ್ದೇಶ ಏನು ಅಂತಂದರೆ, ಈ ಸಾಲಿನ 24-25 ಶೈಕ್ಷಣಿಕ ಸಾಲಿನ ಪ್ರವೇಶ ಮತ್ತು ವಿವಿಧ ಕೋರ್ಸ್ಗಳು, ನೂತನ ಕೋರ್ಸ್ಗಳು ಏನೇನನ್ನು ಅವರು ಅಳವಡಿಸ್ಕೊಂಡಿದ್ದಾರೆ ಈ ಬಾರಿ, ಅದಕ್ಕೆ ಮಾಧ್ಯಮಗಳ ಮೂಲಕ ಹೆಚ್ಚಿನ ಜನರನ್ನ ತಲುಪಬೇಕು ಅನ್ನೋದು ಉದ್ದೇಶ ಅವ್ರದ್ದು. ಯಾಕಂತಂದರೆ ರೆಗ್ಯುಲರ್ ಕೋರ್ಸಸ್ ಬಗ್ಗೆ ಸ್ಟೂಡೆಂಟ್ಸಿಗೆ ಮಾಹಿತಿ ಇದ್ದೇ ಇರುತ್ತೆ. ಈ ಡಿಸ್ಟೆನ್ಸ್ ಎಜುಕೇಷನ್ ಬಗ್ಗೆ ನಿಮ್ಮ ಮಾಧ್ಯಮಗಳ ಮೂಲಕ ಹೆಚ್ಚು ಜನರಿಗೆ ಅದನ್ನು ತಲುಪಿಸ್ಬೇಕು. ಮೂಲತಃ ಬರೀ ವಿದ್ಯಾರ್ಥಿ ಜೀವನದಲ್ಲಿ ಅವರು ರೆಗ್ಯುಲರ್ ಕೋರ್ಸ್ ಏನು ಮಾಡ್ಕೊಳ್ತಾರೆ, ಈ ಕೋರ್ಸ್ಗಳು, ಡಿಸ್ಟೆನ್ಸ್ ಎಜುಕೇಷನ್ ಕೋರ್ಸ್ಗಳು ಮೂಲತಃ ಉದ್ಯೋಗದಲ್ಲಿ ಇರೋ ಅಂಥವರಿಗೆ ಅತಿ ಹೆಚ್ಚು ಸಹಾಯಕ ಆಗುತ್ತೆ ಅಂತ. ಸೊ ಹಾಗಾಗಿ ನೀವು ಹೆಚ್ಚು ಜನರಿಗೆ ಅದನ್ನು ಮುಟ್ಟಿಸ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿನ ಕರೆದು ಮಾಹಿತಿಯನ್ನು ನೀಡ್ತಾ ಇದ್ದೀವಿ.
Hello everyone, good afternoon. My name is Shweta. I have completed my BA in Hindi Honors in this year of 2020 to 23. Actually, if I came in Bangalore in the year of 2020. Just now I came and the corona started, so I want to pursue my education. Currently, that time I was working in Roswell, Texas. So as well as my career growth, I wanted to study. So I took admission in IGNOU in Hindi Honors. So it was actually that in Corona time it was difficult me to do the study and all, because that time I was not aware about the IGNOU very much. So I called in IGNOU Regional Center. They helped me a lot for the completing assignments, for question papers. They helped me a lot for this season. In these 3 years, while working only, I have completed my BA in Hindi Honors. It was honor to be present here to Take this certificate with ma'am. Thank you so much everyone for be present here. Really, I was not expecting this because at that time I was working from 9 to 5 job. After that I was studying, so I was not expecting this gold medal. It was my first gold medal I have achieved in my life. It was so grateful. Thank you. Actually, I currently am working as a sales executive in one of my company in Caterpillar. So in career, I was planning to go ahead with the MBA in sales marketing.